మేము అధికారంలోకి వస్తే జిల్లాకి 4 కొత్త కాలేజీలు కట్టిస్తా.
మేము అధికారంలోకి వస్తే సొంత ఇల్లు లేని ప్రతి కుటుంబానికి ఒక ఇల్లు కట్టిస్తాం.
అందరూ ఇలాగే హామీలు ఇస్తున్నారు, కానీ ఎవరు చేస్తున్నారు? మిమ్మల్ని అలా నమ్మేది?
మేమిచ్చిన హామీలన్నీ ఈ స్టాంప్ పేపర్ మీద రాసి సంతకం చేశాం. 2 సంవత్సరాల తరువాత ఒక్క హామీ మిగిలినా సరే చెంపలు వేసుకుని రాజీనామా చేస్తాం. మేమిచ్చిన హామీలన్నీ ఈ స్టాంప్ పేపర్ మీద రాసి సంతకం చేశాం. 2 సంవత్సరాల తరువాత ఒక్క హామీ మిగిలినా సరే చెంపలు వేసుకుని రాజీనామా చేస్తాం.
ನಾನು ಯಾರಿಗೂ ಟಿಕೆಟ್ ಕೊಡೋ ಅಂಥದ್ದು ಇಟ್ಕೊಂಡೇ ಇಲ್ಲ ನಾನು, ಅರ್ಥ ಆಯ್ತಾ? ನಾಳೆ ಇವ್ರು ಯಾರನ್ನ ನಿಂತ್ಕೊಂಡ್ರು, ಅವ್ರು ಯಾರನ್ನ ನಿಂತ್ಕೊಳ್ಳಿ, ನೀವ್ ಯಾರನ್ನ ನಿಂತ್ಕೊಂಡ್ರು, ಇದೇ ಪ್ರೊಸೀಜರ್ ಅಲ್ಲಿ ಬರ್ಬೇಕು. ಅವ್ನು ಮತ್ತೆ ಜನಗಳ ಹತ್ರ ಹೋಗ್ಬೇಕು, ಆ ಒಂದು ಐಡಿಯಾಲಜಿ ತೋರಿಸ್ಬೇಕು, ನಮ್ಮ ವಿಚಾರಗಳನ್ನ ಅವ್ರು ಅದನ್ನ ಒಪ್ಪಿ ಸೈನ್ ಮಾಡಬೇಕು, ಅದ್ರ ವಿಡಿಯೋ ಫೋಟೋಸ್ ಮಾಡಬೇಕು, ಅದನ್ನ ನಮ್ಮ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡಬೇಕು. ಅದನ್ನ ನೋಡಿ ಯಾರು ಅತಿ ಹೆಚ್ಚು ಜನ ಯಾರಿಗೆ ಇದು ಮಾಡಿದಾರೋ ಅವ್ರಿಗೆ ನಾವು ಟಿಕೆಟ್ ಕೊಡ್ತೀವಿ ಅಷ್ಟೇ. ನೋಡಿ, ಇದೇ ಪ್ರಚಾರ. ನಾನು ನಿಮ್ಮನ್ನ ನಂಬಿ ಬಂದಿದ್ದೀನಿ ಇಲ್ಲಿ, ಯಾಕಂದ್ರೆ ನೀವು ಬಹಳ ಮುಖ್ಯ, ನೀವು ಜನಪ್ರತಿನಿಧಿಗಳು. ಆಕ್ಚುಲಿ ಇದಕ್ಕೂ ಒಂದು ಅವಕಾಶ ಕೊಡ್ಬೇಕು ನೀವು, ಒಂದು ಸಣ್ಣ ಸ್ಪೇಸ್ ಕೊಡ್ಬೇಕು ನೀವು. ದಯವಿಟ್ಟು ನಿಮ್ಮನ್ನೆಲ್ಲ ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೊಂತೀನಿ, ನಿಮಗಿದು ಸರಿ ಅನ್ಸಿದ್ರೆ ಮಾಡಿ, ತಪ್ಪಂದ್ರೆ ಇವತ್ತೇ ಕೇಳ್ಬಿಡಿ, ಈಗಲೇ ಕೇಳ್ಬಿಡಿ ನಾವೇನ್ ತಪ್ಪು ಮಾಡ್ತಿದೀವಿ ಅಂತ. ಅದನ್ನ ನಾನು ಕ್ಲಾರಿಫೈ ಮಾಡಕ್ ಪ್ರಯತ್ನ ಪಡ್ತೀನಿ. ಬಟ್ ಎಲ್ಲೋ ಒಂದು ಹೊಸ ಹೊಸ ಪ್ರಯತ್ನಗಳಿಗೆ ನಿಮ್ಮಂಥವ್ರು, ಎಸ್ಪೆಷಲಿ ನೀವು ಪತ್ರಿಕೋದ್ಯಮದವರು, ಪತ್ರಿಕಾ ಮಿತ್ರರು, ನೀವು ಜನಪ್ರತಿನಿಧಿಗಳು. ಆಕ್ಚುಲಿ ನೀವು ಮೊದಲನೇದಾಗಿ ಜನಕ್ಕೆ ನೀವು ವಿಚಾರ ಮುಟ್ಟಿಸೋರು. ದಯವಿಟ್ಟು ನೀವೆಲ್ಲರೂ ಇದಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕು. ಸರಿ ಸಾಧ್ಯ ಆಗಬೇಕು, ಅದೇ ನಿಜವಾದ ಗೆಲುವು. ತಪ್ಪು ಸಾಧ್ಯ ಆದ್ರೆ ಅದನ್ನ ಒಪ್ಪಬಾರ್ದು. ಯಾವುದು ಸರಿನೋ ಅದು ಸಾಧ್ಯ ಆಗೋದಕ್ಕೆ ನಾವೆಲ್ಲರೂ ಪ್ರಯತ್ನ ಪಡಬೇಕು ಅಲ್ವಾ? ಖಂಡಿತ ನೋಡಿ, ಅದನ್ನ ಎರಡನ್ನೂ ಹೇಳಿದೀವಿ. ಬಾಂಡ್ ಪೇಪರ್ ಎಲ್ಲ ತಂದಿದ್ದೀರಲ್ಲ, ಒಂದ್ಸತಿ ತೋರಿಸಿ ನೋಡಿ, ಎಲ್ಲ ತೆಗೆದು ತೋರಿಸಿ ನೋಡಿ. ಒಬ್ರು ಯಾರೋ ಮಾಡಿದ್ದು ಅದನ್ನ, ಅಶ್ವಥ್ ಕುಮಾರ್ ಅಂತ ಒಬ್ರು ಮಾಡಿದ್ರು. ಅದಾದ್ರ ಮೇಲೆ ಅದನ್ನ ನೋಡ್ಬಿಟ್ಟು ಎಲ್ಲ ಅವರೇ ಸ್ವಯಂ ಪ್ರೇರಿತರಾಗಿ ಅವರವರೇ ಬಾಂಡ್ ಪೇಪರ್ ತಂದಿದ್ದಾರೆ. ನಾವ್ ಈ ತರ ಕೆಲಸ ಮಾಡ್ತೀವಿ, ಅಕಸ್ಮಾತ್ ನಾವು ಮಾಡ್ಲಿಲ್ಲ ಅಂದ್ರೆ ನಾವು ಕೆಳಗಿಳಿದು ಹೋಗ್ತೀವಿ, ನಿಮ್ ಪೋಲಿಂಗ್ ಅನ್ನ ನಾವು ಅಲ್ಲಗಳಿಯಲ್ಲ. ನಾಳೆ ಪೋಲಿಂಗ್ ಮಾಡಿದಾಗ ಸರ್ ಇಲ್ಲ ಸರ್, ನನಗೆ ಅಪೋಸಿಷನ್ ಪಾರ್ಟಿ ಇರಲ್ಲ, ನನಗೆ ಎಗನೆಸ್ಟ್ ಆಗಿ ವೋಟ್ ಹಾಕ್ಬಿಟ್ಟಿದ್ದಾರೆ, ನಾನು ಇಳಿಯಕ್ಕಾಗಲ್ಲ, ಅದಕ್ಕೆ ಬೇರೆ ದಾರಿನೇ ಇಲ್ಲ. ನಾವು ಡೆಮಾಕ್ರೆಟಿಕ್ ವೇಲೆ ಇದನ್ನೇನಾರ ಮಾಡ್ಬೇಕು ನಾವು ಅಲ್ವಾ, ಬೇರೆ ದಾರಿ ಇಲ್ಲ. ಅವಾಗ ನಾವು ಡೆಮಾಕ್ರಸಿನೇ ಪ್ರಶ್ನೆ ಮಾಡ್ದಂಗೆ ಆಗ್ಬಿಡುತ್ತೆ. ಜನಗಳನ್ನೇ ಡೌಟ್ ಪಟ್ಬಿಟ್ರೆ ನಮಗ್ ಡೆಮಾಕ್ರಸಿನೇ ಬೇಕಾಗಿಲ್ಲ ಅಂದಂಗೆ, ಹಂಗ ಆಗ್ಬಾರ್ದಲ್ವಾ? ಅದಕ್ಕೋಸ್ಕರ ಇದು.